ಬೆಳಗಾವಿ ತಾಲೂಕಿನ ಗ್ರಾಮೀಣ ಮತಕ್ಷೇತ್ರದಲ್ಲಿ ವಿದ್ಯಾರ್ಥಿನಿಯ ಮೇಲೆ ಮುಖ್ಯ ಶಿಕ್ಷಕ ಲೈಂಗಿಕ ಕಿರುಕುಳ ನೀಡಿದರೂ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಿಟ್ಲರ್ ನೀತಿಯಿಂದ ಪ್ರಕರಣ ದಾಖಲಾಗಿಲ್ಲ ಎಂದು ಮಾಜಿ ಶಾಸಕ ಸಂಜಯ್ ಪಾಟೀಲ್ ಆರೋಪಿಸಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿಕ್ಷಕನ ವಿರುದ್ಧ ಪೋಕ್ಸೋ ಕೇಸ್ ದಾಖಲಿಸಬೇಕಾಗಿದ್ದ ಪೊಲೀಸರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಒತ್ತಡಕ್ಕೆ ಮಣಿದು ಜಾಮೀನು ನೀಡಲು ಸಹಕಾರ ಮಾಡಿದ್ದಾರೆ. ವಿದ್ಯಾರ್ಥಿನಿಯ ಮೇಲೆ ಲೈಂಗಿಕ ಕಿರುಕುಳವಾದರೂ ಸೌಜನ್ಯಕ್ಕಾದರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಂತ್ವನ ಹೇಳಿಲ್ಲ ಎಂದು ಹರಿಹಾಯ್ದರು. ಪೊಲೀಸರು ದಾಖಲೆಗಳನ್ನ ಕೇಳಿದ್ರೆ ಕಾಮುಕ ಶಿಕ್ಷಕ ವಿದ್ಯಾರ್ಥಿನಿಗೆ ಮಾಡಿರುವ ಮೊಬೈಲ್ ಚಾಟಿಂಗ್ ನನ್ನ ಬಳಿ ಇವೆ, ಬೇಕಿದ್ರೆ ಪೊಲೀಸರಿಗೆ ಕೊಡುವೆ. ನೊಂದ ಸಂತ್ರಸ್ತೆ ವಿದ್ಯಾರ್ಥಿನಿಗೆ ನ್ಯಾಯ ಕೊಡಿಸುವ ಕೆಲಸವನ್ನು ಪೊಲೀಸರು ಮಾಡಬೇಕು ಎಂದರು.
ಬೆಳಗಾವಿಯಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ ಅಧಿವೇಶನ ನಡೆಸುವಂತ ಕೆಲಸ ಕರ್ನಾಟಕ ಸರ್ಕಾರ ಮಾಡೈತಂತ ಎದಿ ತಟ್ಟಿ ಮಾತ ನಾವು ಎಲ್ಲಾ ನಾಯಕರ ಬಾಯಲ್ಲಿ ಕೇಳ್ತಾ ಇದ್ವು. ಆದ್ರ ಅದೇ ಸಂದರ್ಭದಲ್ಲಿ ಬೆಳಗಾವಿ ತಾಲೂಕದಲ್ಲಿ ಇರುವಂತ ನಮ್ಮ ಒಂದು ಹಳ್ಳಿಯಲ್ಲಿ ಒಂದು ಹುಡುಗಿ ಜೊತೆ ಒಬ್ಬ ಶಿಕ್ಷಕ ಗೈರವರ್ತನೆ ಮಾಡ್ತಾನು. ಅದ್ರ ಬಗ್ಗೆ ವಿಡಿಯೋ, ಆಡಿಯೋ, ಮೆಸೇಜ್ಗಳ ಎಲ್ಲಾ ಕೂಡ ವೈರಲ್ ಆದ್ರೂನು ಪೊಲೀಸರ ಏನು ಕ್ರಮ ತಗೊಳಂಗಿಲ್ಲ. ಆ ಸಂದರ್ಭದಲ್ಲಿನೂ ನಾ ನೀವು ಕ್ರಮ ತಗೋಬೇಕು, ಇಲ್ಲ ಉಗ್ರ ಹೋರಾಟ ಮಾಡ್ತಾನ ಅಂದ್ಮೇಲೆ ಒಂದು ಸಾದಾ ಕೇಸ್ ಹಾಕಿ ಪೊಲೀಸ್ ಸ್ಟೇಷನ್ ದಾಗ ಬೇಲ್ ಮಾಡಿ ಕಳ್ಸಿದ್ದಾರೆ. ಆ ಹುಡುಗಿ ಆ ಅಂದ್ರೆ ಮೈನರ ಪೋಕ್ಸೋ ಕೇಸ್ ಹಾಕಿ ಅವನ್ಗೆ ಅರೆಸ್ಟ್ ಮಾಡ್ಬೇಕಾಗಿತ್ತು. ಆದ್ರ ಕಮಿಷನರ್ ಬರೀ ಮೆಸೇಜ್ ದಲ್ಲಿ ಹೇಳ್ತಾರೆ ನಾವು ಪೋಕ್ಸೋ ಕೇಸ್ ಹಾಕ್ತೇವೆ ಅಂತ. ಆದ್ರ ಪೋಕ್ಸೋನು ಇಲ್ಲ, ಬಿಕ್ಸೋನು ಇಲ್ಲ, ಸೀದಾ ಬೇಲಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಬೇಲ್ ಮಾಡಿ ಕಳ್ಸುವಂತ ಕೆಲಸ ಆಗಿತ್ತು. ಇದ್ರ ಹಿಂದೆ ಇರುವಂತ ಆ ಭಾಗ ವಿಶೇಷವಾಗಿ ನಾ ಅವ್ರದ್ದು ಯಾಕೆ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದೇನೆ ಅಂದ್ರ, ಅವ್ರು ಯಾವ ಭಾಗದವ್ರ ಶಾಸಕರ, ಈಗ ಕರ್ನಾಟಕ ನಾಡಿನ ಸಚಿವರು, ಅವ್ರ ತಾಲೂಕದಲ್ಲಿ ನಡೆದಿನ ಘಟನೆ ಬಗ್ಗೆ ಒಂದು ಚಕ್ಕಾರ ಮಾತ್ರ ಮಾತಾಡಿಲ್ಲ, ಇದು ಸರಿ ಇದು ತಪ್ಪು ಅಂತ. ಅವ್ರ ಕಾರ್ಯಕರ್ತ ಅಂತ ತಿಳ್ಕೊಂಡ ಅವನಿಗೆ ಅದಕ್ ಬರಿ ಮಾಡ್ರಿ, ಅವನ ಮೇಲೆ ಯಾವ್ದು ಕೇಸ್ ಹಾಕ್ಬೇಡ್ರಿ ಅಂತ ಪ್ರೆಷರ್ ಮಾಡಿಂದ ನಮ್ಮ ಕಿವಿ ಮೇಲೆ ಸುದ್ದಿ ಬಂದಿದೆ. ಮತ್ ಇದು ಯಾವ್ದು ಕೇಸ್ ಆಗಿಲ್ಲ ಅಂದ್ರೆ ಅದು ಪ್ರೆಷರ್ ಸರಿ. ಯಾಕಂದ್ರೆ ಕಮಿಷನರ್ ಹೇಳ್ತಾರು ಆ ನಾವು ಪೋಕ್ಸೋ ಹಾಕ್ಯವಂತ, ಪೋಕ್ಸೋನು ಇಲ್ಲ, ಸ್ಟೇಷನ್ ದಲ್ಲಿ ಬಿಟ್ಟು ಬಿಟ್ಟಿದಾರ ಅಂದ್ರ ಅಧಿಕಾರಿಗಳು ಅವ್ರ ಪ್ರೆಷರ್ ತಾಗಿದ್ದಾರೆ. ನನಗ ಬಹಳ ಹೆಮ್ಮೆ, ನಮ್ಮ ಜಿಲ್ಲಾಧಿಕಾರಿ ಇರ್ಬೋದು, ಪೊಲೀಸ್ ಕಮಿಷನರ್ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಒಳ್ಳೆ ಅಧಿಕಾರಿಗಳು ಇದ್ದಾರೆ ಬೆಳಗಾವಿಯಲ್ಲಿ. ಆದ್ರೆ ಈಗ ಸದ್ಯಗ ಇಲ್ಲಿರುವಂತ ಲೇಡಿ ಹಿಟ್ಲರ್ ಅವ್ರ ಪ್ರೆಷರ್ ತಾಗ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಮೊದ್ಲು ತಹಸೀಲ್ದಾರ್ ಆಫೀಸಲ್ಲಿ ಆತ್ಮಹತ್ಯೆ ಆಯ್ತು, ಅದ್ ಮುಚ್ಚಾಕಿದ್ದಾರೆ. ಒಬ್ಬ ಪೃಥ್ವಿ ಸಿಂಗ್ ಅಂತ ದಲಿತ ಯುವಕನ ಮೇಲೆ ಬಡ್ದಾಟ ಆಯ್ತು, ಅದ್ ಮುಚ್ಚಾಕಿದ್ದಾರೆ. ಇಲ್ಲಿ ಏನೆಲ್ಲ ಮುಚ್ಚಾಕೋದು ಒಂದ ಆ ಕೆಲ್ಸದ ಒಂದು ಲಿಸ್ಟ್ ಇದೆ. ನಮ್ಮ ನಮ್ಮ ಮುಖ್ಯಮಂತ್ರಿ ಬಹಳ ದೊಡ್ಡ ದೊಡ್ಡ ಮಾತು ಮಾತಾಡ್ತಾರ. ಬರೀ ಈಗ ಸದ್ಯಕ್ಕೆ ನೀವ್ ಏನ್ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯ ಸರ, ನಂದು ಕುರ್ಚಿ ಹೆಂಗ್ ಉಳಿತೈತಿ, ಸಿದ್ದರಾಮಯ್ಯ ಅವ್ರ ಕುರ್ಚಿ ಉಳಿಸೋದಿದೆ, ಡಿ ಕೆ ಶಿವಕುಮಾರ್ ಅವರ ಕುರ್ಚಿ ಮೇಲೆ ಕುಡಿರೋದಿದೆ, ಮತ್ತ ಆತರದ ಲಾಭ ತಗೊಳ್ಳಂತ ಸಚಿವೆ ಅವರ ಇಬ್ರು ಕೂಡ ಆಟ ಆಡಿಸ್ತಾ ತನಗೇನಾರು ಬೇಕು ಹಿಟ್ಲರ್ದ ಒಳ್ಳೆ ಲೇಡಿ ಹಿಟ್ಲರ್ ಅಂತ ಕೆಲಸ ಮಾಡುವಂತ ಒಂದು ವಾತಾವರಣ ಬೆಳಗಾವಿಯಲ್ಲಿ ನಾವು ನೋಡ್ತಾ ಇದೀವಿ. ಇದು ಸರಿಯಲ್ಲ. ಇದ್ರ ಬಗ್ಗೆ ಬಹಳ ನನಗೆ ಬೆಳಗಾವಿ ಜನರಿಗೂ ಒಂದು ಪ್ರಶ್ನೆ ಮಾಡೋದಿದೆ. ಚೆನ್ನಮ್ಮ ಸರ್ಕಲ್ ಬಹಳ ಮಂದಿ ನೋಡ್ತೀವಿ ನಾವು, ಕುಣಿತ್ ಕುಣಿತ್ ಹೋರಾಟ ಮಾಡ್ತಾವ್. ನಾವು ಹೋರಾಟ ಮಾಡಬೇಡ್ರ ಅಂತ ಹೇಳಂಗಿಲ್ಲ. ಇದ್ರ ಬಗ್ಗೆ ಯಾರು ಆವಾಜ್ ಮಾಡ್ತಾ ಇಲ್ಲ. ಏನ್ ಕಾರಣ, ಏನು ವಿಶೇಷ? ಒಂದು ಹುಡುಗಿ ಮೇಲೆ ನನ್ನ ಮನ್ಯಾಗ ನನ್ನ ಹುಡುಗಿ ಜೊತೆ ಆದ್ರ, ನಿಮ್ ಹುಡುಗಿಯರ್ ಜೊತೆ ಆದ್ರ, ಎಲ್ಲಾರು ಏನಾರ ಒಂದು ಮಾತಾಡಿದ್ರ ಮಹಿಳೆಯರ ಅಪಮಾನ, ಮಹಿಳೆಯರ ಅಪಮಾನ ಅಂತ ನಮ್ ಬಾಗ್ಲಾಗ ಬಂದು ಡಾನ್ಸ್ ಮಾಡಿದ್ರ ಡಿಸ್ಕೋ ಅಲ್ಲ. ನಿಮ್ಮನ್ನ ಜಿನ್ ಮುಂದೆ ಏನ್ ಹೇಳಿ, ಈಗ ಎಲ್ಲಿ ಹೋದ್ರಿ ಸತ್ರಿ, ಬಾಯಾಗ ಏನ್ ಹಿಡ್ದಿದ್ದೇವಿ, ಮಾತಾಡಕ್ ಆಗ್ತಾ ಇಲ್ಲ. ನಾ ಮಾತಾಡವ್ ಯಾಕಂದ್ರ ಒಂದು ಹುಡುಗಿಗ ಆ ಗುಡಿ ಅಂತ ಸ್ಕೂಲ್ ಅಂತ ನೋಡ್ತೀವಲ್ಲ, ಆ ಗುಡಿಯಾಗ ಒಂದು ಅನ್ಯಾಯ ಆಗಿದೆ, ಆತಗ ನ್ಯಾಯ ಸಿಗ್ಬೇಕಂತ ಕೆಲ್ಸ ನಮ್ಮ ಮುದ್ದಾಮದ ಹೆಸರು ತಗೋತಾ ಇಲ್ಲ. ಯಾಕಂದ್ರ ಆ ಹುಡುಗಿ ಹೆಸರ ಆ ಊರ ಹೆಸರು ತಗೊಂಡ ಅವ್ರಿಗೇನ್ ತೊಂದ್ರೆ ಆಗ್ಬಾರ್ದಂತ ಪ್ರಾಮಾಣಿಕ ಪ್ರಯತ್ನ ಇವತ್ ಮಾಡ್ತಾ ಇದ್ದೇನೆ. ಕಮಿಷನರ್ ಅವ್ರು ಏನ್ ಹೇಳ್ತಾ ಇದಾರಲ್ಲ, ನಮ್ ಕಡೆ ಯಾವ್ದು ವಿಡಿಯೋ ಇಲ್ಲ, ಆಡಿಯೋ ಇಲ್ಲ. ಕಮಿಷನರ್ ಅವ್ರಿಗೆ ಟಿವಿ ಮುಖಾಂತರ ಹೇಳ್ತಾ ಇದ್ದೇನೆ, ಯಾವಾಗ ಕರೆಸ್ತೀರಿ ಬರ್ತೇನೆ, ನಾನ್ ನಿಮ್ಗೆ ಎಲ್ಲ ಕೊಡ್ತೇನೆ, ಏನೇನ್ ಬೇಕು ವಿಡಿಯೋಗಳದಾವ್, ಆಡಿಯೋಗಳಿದಾವ್, ಮೆಸೇಜ್ಗಳಿದಾವ್, ನಿಮ್ದು ಕೆಲ್ಸ ಅದ. ಆ ಕುರ್ಚಿ ಮೇಲೆ ಕೂತ ನ್ಯಾಯ ಮಾಡ್ಬೇಕಂತ ನಿಮ್ ಮನ್ಸಿನಲ್ಲಿ ಇದ್ರ ಎಲ್ಲಾ ಹುಡುಕಾಡ್ತೈತಿರಿ. ಯಾರ್ಯಾರು ಹೆಲ್ಮೆಟ್ ಹಾಕೊಳ್ಳಲ್ಲ ಅಂದ್ರೆ ಕೇಸ್ ಹಾಕ್ತೇರಿ, ತಿಬ್ಬಲ್ ಶೀಟ್ ಆದ್ರೆ ಕೇಸ್ ಹಾಕ್ತೇರಿ, ರಾಂಗ್ ಸೈಡ್ ಬಂದಂತ ಕೇಸ್ ಹಾಕ್ತೇರಿ. ಮತ್ ಈಗ ಈದೆಲ್ರಿ ನಿದ್ದೆ ಮಾಡಾಕದಿರಿ, ಶಬಾಷ್. ಬ- ಬಟ್ಟೆ ಹಾಕೊಂಡಿದಾರಲ್ಲ ವರದಿ ಅಂತಾರ ಅದಕ್, ಯೂನಿಫಾರ್ಮ್, ಅದ್ಕರೆ ಬೆಲೆ ಕೊಡ್ರಿ. ಈ ದೇಶದ ಏನೇ ಏನ್ ಹಾನಿ ಮಾಡ್ಯದ ಸ್ಥಾನ ಮೇಲೆ ಕೂತಿದಿರಿ, ಆತರ ಸ್ವಲ್ಪರೇ ನಿಮ್ಗೆ ಇದ್ರ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಇಲ್ಲಾಂದ್ರೆ ಇದು ದೇವರೊಬ್ಬ ಅದಾನ. ಈಗ ಅಧಿಕಾರ ಪರ್ಮನೆಂಟ್ ಅಲ್ಲ, ಶಾಶ್ವತ ಅಲ್ಲ. ಇದು ಸಚಿವರು ತಿಳ್ಕೋಬೇಕು, ಅಧಿಕಾರಿಗಳು ತಿಳ್ಕೋಬೇಕು. ನ್ಯಾಯ ಕೊಡೋ ಧರ್ಮ ಕರ್ತವ್ಯ ಅದ್ ಮಾಡ್ರಿ.
ಈ ಬಾಲಕಿ ಮನೆಗೆ ಬೆದರಿಕೆ ಹಾಕ್ತಿದಾರಂತೆ ಸಂಜಯ್ ಪಾಟೀಲ್.
ಬಾಲಿಕೆ ಮನೆಗ್ ಬೆದರಿಕೆ ಹಾಕಿದಾರ. ನಮಗ್ ಬಾಲಿಕೆ ಮನೆಯವ್ರು ಹೇಳಿದಾರ, ನೀವು ಯಾರು ಬರ್ಬೇಡ್ರಿ ಆಯ್ತು ಅಂತ ಹೇಳ್ದು. ಯಾಕಂದ್ರೆ ನಾವು ಆ ಬಾಲಿಕೆಗಾಗ್ಲಿ ಅವ್ರ ಮನೆಯವ್ರಿಗೆ ತೊಂದರೆ ಆಗ್ಬಾರ್ದಂತ ನಮ್ದು ಭಾವನೆ. ಅದಕ್ಕೆ ನಾವು ಆ ಕಡೆ ಹೋಗಿಲ್ಲ, ಹೋಗೋದು ಇಲ್ಲ. ಆದ್ರ ವಡಗಾಂವ್ ಪೊಲೀಸ್ ಸ್ಟೇಷನ್, ಬೆಳಗಾವಿ ಗ್ರಾಮಾಂತರದಲ್ಲಿ ಇರುವಂತ ವಡಗಾವಿ ಪೊಲೀಸ್ ಸ್ಟೇಷನ್ ದಲ್ಲಿ ಸಾಮಾನ್ಯ ಒಂದು ಕೇಸ್ ಹಾಕಿ ಬೇಲ್ ಮಾಡಿ ಕಳ್ಸ್ಯಾದರು. ಇದ್ರದ್ದು ಉತ್ತರ ಅಲ್ಲಿ ಸಿ ಪಿ ಐ ಮತ್ತ ಪೊಲೀಸ್ ಕಮಿಷನರ್ ಕೊಡ್ಬೇಕಾಗ್ತೈತಿ ಇವತ್ತಿಲ್ ನಾಳೆ. ಅದ್ರ ರೆಕಾರ್ಡ್ ಎಲ್ಲ ನಮ್ ಕಡೆ ಇಟ್ಕೊಂಡಿದೀವಿ. ನಿಮ್ಗ್ ಬೇಕಾದ್ರ ನೀವು ಹುಡ್ಕ್ಯಾಡ್ಬೇಕಾಗಿತ್ತು, ಈ ನಿಮ್ ಕಡೆನೂ ಇದೆ. ಆದ್ರ ಸಚಿವ ಅವರ ಪ್ರೆಷರ್ ಮುಚ್ಚಾಕಿದಿರಿ. ಯಾವಾಗ ನಾವು ಹೊರಗ್ ತೆಗೆಯೋದ ತೆಗಿತೀವಿ. ಆಳೆಗೆ ನೀವು ನೌಕರಿ ಮಾಡೋದು ಹೆಂಗದ್ ನಿಮ್ ನಿಮ್ ವಿಚಾರ ಮಾಡಿ.
Vinod Kolkar, K N N Kannada news, Belagavi.